ನಮಸ್ತೆ ವೀಕ್ಷಕರೇ, Bigboss Kannada ಸೀಸನ್ ಹನ್ನೆರಡರ ಫಿನಾಲೆ ವಾರ ನಡೆಯುತ್ತಿದ್ದು, ಭಾನುವಾರ ಈ ಸೀಸನ್ನ ಬಿಗ್ ಬಾಸ್ ವಿನ್ನರ್ ಪಟ್ಟವನ್ನು ಯಾರು ಮುಡಿಗೇರಿಸಿಕೊಳ್ಳುತ್ತಾರೆ ಎಂಬ ಕುತೂಹಲಕ್ಕೆ ತೆರೆ ಬೀಳಲಿದೆ. ಇನ್ನು ನಿನ್ನೆ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಧ್ರುವಂತ್ ಮನೆಯಿಂದ ಹೊರಬಂದಿದ್ದಾರೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ಸಿಕ್ಸ್ ಸ್ಪರ್ಧಿಗಳಾದ ಕಾವ್ಯ, ಅಶ್ವಿನಿ ಗೌಡ, ರಘು, ರಕ್ಷಿತಾ ಶೆಟ್ಟಿ, ಧನುಷ್ ಮತ್ತು ಗಿಲ್ಲಿ ನಟ ಇದ್ದಾರೆ. ಇದಿಷ್ಟು ದೊಡ್ಡ ಮನೆಯೊಳಗಿನ ಆಟದ ಅಪ್ಡೇಟ್ಸ್. ಆದ್ರೆ ಮನೆಯ ಹೊರಗೆ ಆದ ಈ ಒಂದು ಬೆಳವಣಿಗೆ Bigboss kannada ಹನ್ನೆರಡರ ವಿನ್ನರ್ಗೆ ಬಿಗ್ ಟ್ವಿಸ್ಟ್ ಕೊಡುತ್ತಾ ಅನ್ನೋದು ಕುತೂಹಲ ಮೂಡಿಸಿದೆ. ಯಾಕಂದ್ರೆ ಸದ್ಯದ ಟ್ರೆಂಡ್, ಕ್ರೇಜ್ ಮತ್ತು ಜನರ ಬೆಂಬಲದ ಪ್ರಕಾರ ಈ ಸೀಸನ್ ವಿನ್ನರ್ ಗಿಲ್ಲಿ ನಟ ಅನ್ನೋದೇ ಎಲ್ಲ ಕಡೆ ಕೇಳಿ ಬರುತ್ತಿರುವ ಕೂಗು. ಆದ್ರೆ ಈ ಒಂದು ಭೇಟಿಯ ನಂತರ ಎದ್ದಿರುವ ಪ್ರಶ್ನೆ, ಅಶ್ವಿನಿ ಗೌಡ ಗೆಲ್ಲಿಸುವ ಪ್ರಯತ್ನ ತೆರೆಮರೆಯಲ್ಲಿ ನಡೆಯುತ್ತಿದೆಯಾ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಯಾಗುತ್ತಿದೆ. ಹೌದು, ಈ ಚರ್ಚೆ ಮುನ್ನೆಲೆಗೆ ಬರುವುದಕ್ಕೆ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡರು. ಎಸ್, ಕರವೇ ನಾರಾಯಣಗೌಡರು ಬಿಗ್ ಬಾಸ್ ನಿರೂಪಕರಾಗಿರುವ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರನ್ನು ಅವರ ನಿವಾಸದಲ್ಲಿ ಭೇಟಿಯಾಗಿದ್ದು ತೀವ್ರ ಕುತೂಹಲ ಮತ್ತೆ ಚರ್ಚೆಗೆ ಗ್ರಾಸವಾಗಿದೆ. ಹೌದು, ಬಿಗ್ ಬಾಸ್ ಸ್ಪರ್ಧಿಯಾಗಿರುವ ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟಗಾರ್ತಿಯಾಗಿ ಗುರುತಿಸಿಕೊಂಡಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ರಾಜ್ಯ ಗೌರವಾಧ್ಯಕ್ಷೆಯಾಗಿದ್ದಾರೆ. ಅಲ್ಲದೆ ಅಶ್ವಿನಿ ಗೌಡ ಅವರು ನಾರಾಯಣಗೌಡರ ಶಿಷ್ಯ ಕೂಡ ಹೌದು. ಬಹುತೇಕ ಸಂದರ್ಭಗಳಲ್ಲಿ ಅಶ್ವಿನಿ ಅವರು ಕೂಡ ನಾರಾಯಣಗೌಡರು ತಮ್ಮ ಗುರುಗಳು ಎಂದು ಹೇಳಿದ್ದಾರೆ. ಇನ್ನು ಮೊನ್ನೆಯಷ್ಟೇ ಬಿಗ್ ಬಾಸ್ ಫಿನಾಲೆ ಹಂತದಲ್ಲಿರುವ ಸ್ಪರ್ಧಿಗಳಿಗೆ ಮೂರು ಆಸೆಗಳನ್ನು ತಿಳಿಸಲು ಹೇಳಿದ್ದರು. ಆಗ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ನಾರಾಯಣಗೌಡರನ್ನು ನೋಡಬೇಕು, ಅವರ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ಹೇಳಿದ್ದರು. ಇದೀಗ ಸುದೀಪ್ ಅವರನ್ನು ನಾರಾಯಣಗೌಡರು ಭೇಟಿಯಾಗಿದ್ದನ್ನು ಕೆಲವರು ಏನೋ ನಡೆಯುತ್ತಿದೆ ಎನ್ನುವ ರೀತಿಯಲ್ಲಿ ಟ್ರೋಲ್ ಮಾಡ್ತಿದ್ದಾರೆ. ಅಶ್ವಿನಿ ಗೌಡರನ್ನು ಗೆಲ್ಲಿಸಲು ಒತ್ತಡ ಹಾಕಲಾಗುತ್ತಿದೆಯಾ ಎಂದು ಚರ್ಚೆ ಶುರು ಮಾಡಿದ್ದಾರೆ. ಆದರೆ ನಾರಾಯಣಗೌಡರು ಮತ್ತು ಸುದೀಪ್ ಅವರ ಭೇಟಿಯ ಉದ್ದೇಶವೇ ಬೇರೆ ಎಂಬುದು ಈಗ ತಿಳಿದು ಬಂದಿದೆ. ಅದೇನಪ್ಪಾ ಅಂದ್ರೆ, ನಾರಾಯಣಗೌಡರು ತಮ್ಮ ಮಗನ ಮದುವೆ ಇನ್ವಿಟೇಷನ್ ನೀಡಲು ಸುದೀಪ್ ನಿವಾಸಕ್ಕೆ ತೆರಳಿದ್ದು ಅನ್ನೋದು ಗೊತ್ತಾಗಿದೆ. ವಿಷಯ ಏನೇ ಆಗಿರಲಿ, ಇದಂತೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಟ್ ಟಾಪಿಕ್ ಆಗಿದ್ದಂತೂ ಸುಳ್ಳಲ್ಲ.